ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನ್ ಗೊತ್ತಲ್ಲ, ನಿಮ್ಮ ಮನೆ ಮಗಳು ಸ್ಪರ್ಶ. ನಾನಿವತ್ತು ಒಂದು ಸಾಮಾನ್ಯವಾದ ಆದ್ರೆ ತುಂಬಾ ವಿಶೇಷವಾದ ಹೂವಿನ ಬಗ್ಗೆ ಮಾತಾಡ್ತೀನಿ. ಅದು ಯಾವ ಹೂವು, ಅದರ ವಿಶೇಷತೆ ಏನು, ಅದರ ಉಪಯೋಗವೇನು ಎಲ್ಲವನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ಹೂವಿನ ಬಗ್ಗೆ ಹೇಳೋದಕ್ಕಿಂತ ಮುಂಚೆ ನಾನು ಒಂದು ವಿಷಯನ ಹೇಳ್ತೀನಿ. ನಾ ಹಿಂದಿನ ಬಾರಿ ಹೇಳಿದ್ದೆ 30 ದಿನ 30 ಹೂವುಗಳ ಬಗ್ಗೆ ತಿಳಿದುಕೊಳ್ಳೋಣ ಅಂತ. ಅದರಲ್ಲಿ ಮೊದಲನೇ ದಿನ ಆಗಿದೆ. ಈಗ 29 ಹೂವಿನ ಬಗ್ಗೆ ತಿಳಿದುಕೊಳ್ಳೋಣ. ಟೈಮ್ ವೇಸ್ಟ್ ಮಾಡದೆ ಈ ವಿಡಿಯೋನ ಶುರು ಮಾಡೋಣ ಬನ್ನಿ. ನಾನು ಹೇಳಕ್ ಹೋಗ್ತಿರೋ ಹೂವು ಅತ್ಯಂತ ಸುಲಭವಾಗಿ ಎಲ್ಲ ಕಡೆ ಸಿಗುವಂತ ಹೂವು, ಮತ್ತೆ ಅತಿ ಸುಂದರವಾದ ಹೂವು ಕೂಡ ಹೌದು. ಆ ಹೂವು ಯಾವುದು ಅಂತಂದ್ರೆ ಅದೇ ಶಂಖಪುಷ್ಪ. ಈ ಹೂವು ಬರೀ ಹೂವಲ್ಲ, ಒಂದು ಅದ್ಭುತವಾದ ಔಷಧಿಯ ಬಳ್ಳಿ ಕೂಡ ಹೌದು. ಇದ್ರ ವಿಶೇಷತೆನ ನೋಡೋದಾದ್ರೆ ಈ ಹೂವು ಶಂಖದ ಆಕಾರದಲ್ಲಿರೋದ್ರಿಂದ ಇದನ್ನ ಶಂಖಪುಷ್ಪ ಅಂತ ಕರೀತಾರೆ. ಈ ಹೂವಿನ ಉಪಯೋಗಗಳನ್ನ ಹೇಳೋದಾದ್ರೆ ಮಾನಸಿಕ ಒತ್ತಡನ ನಿಯಂತ್ರಣ ಮಾಡುತ್ತೆ, ಮಹಿಳೆಯರ ಹಾರ್ಮೋನ್ಗಳನ್ನ ಬ್ಯಾಲೆನ್ಸ್ ಮಾಡುತ್ತೆ, ಮತ್ತೆ ಬುದ್ಧಿಶಕ್ತಿಯನ್ನ ಹೆಚ್ಚು ಮಾಡುತ್ತೆ, ರಕ್ತದೊತ್ತಡನ ನಿಯಂತ್ರಣ ಮಾಡುತ್ತೆ. ಶಂಖಪುಷ್ಪದಿಂದ ಏನೆಲ್ಲ ಮಾಡ್ತಾರೆ ಅಂತ ನೋಡೋದಾದ್ರೆ ಚಹಾ ಮಾಡ್ತಾರೆ, ಪುಡಿ ಮಾಡ್ತಾರೆ, ಲೇಹ ತಯಾರಿಸ್ತಾರೆ. ಅದ್ರ ಜೊತೆಗೆ ನ್ಯಾಚುರಲ್ ಆಗಿ ಅಡಿಗೆಗೆ ಹಾಕುವುದಕ್ಕೆ ಬಣ್ಣ ಕೂಡ ರೆಡಿ ಮಾಡ್ತಾರೆ. ಇಷ್ಟು ಔಷಧಿ ಗುಣಗಳನ್ನ ಹೊಂದಿರುವಂತಹ ಈ ಹೂವು ಪ್ರಕೃತಿ ನಮಗೆ ಕೊಟ್ಟಿರುವ ಒಂದು ಅದ್ಭುತವಾದ ಕೊಡುಗೆ ಅಲ್ವಾ? ಮನಸ್ಸಿಗೆ ಶಾಂತಿ, ದೇಹಕ್ಕೆ ಆರೋಗ್ಯ, ಆತ್ಮಕ್ಕೆ ನೆಮ್ಮದಿ ಕೊಡುವಂತ ಈ ಹೂವು ನಮ್ಮ ತೋಟಗಳಲ್ಲಿ ನೆಟ್ಟರೆ ನಮ್ಮ ನಿಮ್ಮ ಆರೋಗ್ಯದ ಕಾವಲುಗಾರ ಆಗ್ಬೋದಲ್ವಾ? ಇದಾಗಿತ್ತು ಇವತ್ತಿನ ಶಂಖಪುಷ್ಪದ ವಿಡಿಯೋ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೂವಿನ ಜೊತೆಗೆ. ಅಲ್ಲಿವರೆಗೂ tata, bye bye, love you.